ಬುದ್ದಿಮಾಂದ್ಯ ಮಕ್ಕಳಿದ್ದ ಶಾಲಾ ವಾಹನದ ಮೇಲೆ ವಿದ್ಯುತ್ ತಂತಿ ತುಂಡರಿಸಿ ಬಿದ್ದ ಪರಿಣಾಮ ಓರ್ವ ಮಹಿಳೆಯು ಗಂಭೀರವಾಗಿ ಗಾಯಗೊಂಡ ಘಟನೆ ನಗರದ ಮೋಹನ್ ಲಾಡ್ಜ್ ಸಮೀಪ ಇಂದು ಸಂಭವಿಸಿದೆ. ಘಟನೆಯಲ್ಲಿ ಬಸ್ನಲ್ಲಿದ್ದ ಸುಮಾರು 14 ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶಾಲಾ ಮಕ್ಕಳನ್ನು ಕರೆದೊಯ್ಯಲು ಬಂದಿದ್ದ ಪರಿವರ್ತನಾ ಶಾಲಾ ಬಸ್ ರಸ್ತೆ ಬದಿ ನಿಂತಿದ್ದಾಗ ಈ ವೇಳೆ ಭಾಗ್ಯಶ್ರೀ ಎಂಬ ಮಹಿಳೆಯು ತನ್ನ ಮಗನನ್ನು ಬಸ್ಸಿಗೆ ಹತ್ತಿಸಿದ್ದಾರೆ. ಇದೇ ವೇಳೆ ವಿದ್ಯುತ್ ತಂತಿ ಕಡಿದು ಬಸ್ ಮೇಲೆ ಬಿದ್ದಿದೆ. ಆಗ ನೆಲದ ಮೇಲೆ ನಿಂತು ವಾಹನಕ್ಕೆ ಕೈ ತಾಗಿಸಿದ್ದರಿಂದ ಮಹಿಳೆಗೆ ವಿದ್ಯುತ್ ಶಾಕ್ ತಗುಲಿದೆ. ವಿದ್ಯುತ್ ಶಾಕ್ನಿಂದ ಕೆಳಗೆ ಬಿದ್ದ ಭಾಗ್ಯಶ್ರೀ ಅವರ ಮೈ ಮೇಲೆ ಬೆಂಕಿ ಕಾಣಿಸಿಕೊಂಡು ಕೈ, ಹೊಟ್ಟೆ ಮತ್ತು ಕಾಲಿಗೆ ಗಂಭೀರವಾಗಿ ಸುಟ್ಟು ಗಾಯಗಳಾಗಿದ್ದು, ಅವರನ್ನು ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನೆ ನಡೆಯುವ ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಮಹಾನಗರ ಪಾಲಿಕೆ ದಿವ್ಯ ನಿರ್ಲಕ್ಷ್ಯದಿಂದ ಹೀಗಾಗಿದೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಕಲಬುರಗಿ ದಕ್ಷಿಣ ಶಾಸಕ ಅಲ್ಲಮಪ್ರಭು ಪಾಟೀಲ್, ನಗರ ಪೊಲೀಸ್ ಕಮಿಷನರ್ ಡಾಕ್ಟರ್ ಶರಣಪ್ಪ ಅಸಡಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸ್ಟೇಷನ್ ಬಜಾರ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಮೆಂಟಲಿ ಸ್ಕೂಲ್ ಬಸ್ ಅಂತಂತ್ರಿ. ಸ್ಕೂಲ್ ಬಸ್ ಬುದ್ಧಿಮಾನ್ ಎಲ್ಲರೂ ಸ್ಕೂಲೇ ಬಸ್ ರೀ. ಬೆಳ್ಳಿಗೆ ಹೋಗ್ಯಾರ ಸರ್ ಅವರು. ಬೆಳ್ಳಿಗೆ ಹೋಗ್ಯಾರ, ಮೇನ್ ವೈರ್ ಬಿದ್ದು ಅದು ಬಸ್ಸಿಗೆ ಹಿಡ್ಲಿಕ್ಕೆ ಹೋಗ್ಯಾರ. ಅಕಿನೂ 6 ತಿಂಗಳ ಕಾಲೇಜ್ ಕೂಡ ಬರ್ನಾಗ್ಬಿಟ್ಟಾರ.
ಸರ್, ಶಕೀಲ್ ಅಂಗಡಿ ಸರ್ ಬಂದ್ ಹೋಗ್ಯಾರ ನೋಡಿ.
ಹುಡುಗರು ಎಷ್ಟಿದ್ರು ಒಳಗೆ ರೀ, ಶಾಲೆ ಹುಡುಗರು ರೀ?
ಈ ಹುಡುಗರು ಸರ್ ಎಣ್ಸಿಲ್ಲ ಸರ್, ಅಂದಾಜು ಒಂದು 15 ಮಂದಿ, 15 ಮಂದಿ ಹಂಗೆ ಅದಾರ ನೋಡಿ ಸರ್.
15 ಮಂದಿ ಅರೇನ್ರಿ?
ಹಾಂ, ಒಂದು 10-15 ಮಂದಿ ಅದಾರ.
15 20.
ಹಾಂ, 15-20 ಮಂದಿ ಅದಾರ ನೋಡಿ ಸರ್. ಇನ್ನ ಒಯ್ಯದ ಸರ್, ನಾ ಹುಡುಗರು ಅವ ನಾ ತೊಗೊಂಡು.
ಹಾಂ ಹಾಂ ಶಾಲಿಗೆ ಒಯ್ಯೋದ ಅದ ರೀ?
ಹಾಂ, ಅಲ್ಲಿ ಒಯ್ಬೇಕು ಹುಡುಗರು ತೊಗೊಂಡ್ರಿ ನಾ.
ಒಯ್ಯೋ ಟೈಮಿಗೆ ಆಗ್ಯದ ರೀ ಇದು.
ಇನ್ನ ಹುಡುಗರು ಒಯ್ಬೇಕ್ರಿ ನಾ.
ಒಯ್ಬೇಕು ರೀ ನಾ.
ಹಾಂ, ರಾಮ ಮಂದಿರ ಆ ಕಡೆ ತೋಟದ ಮಠ ಆ ಕಡೆ ಒಂದು ನಾಲ್ಕೈದು ಜಾಗ ಏನೋ ಹುಡುಗರು ತೊಗೊಂಡು ಹೋಗ್ಬೇಕಂತ. ಈಗ ಬಿಸಾಪುರ ಕಾಲನಿ ಹೊಸ ಹುಡುಗರು ತೊಗೊಂಡು ಹೋಗಿ ಹೈಕೋರ್ಟಿಗೆ ಬಲ್ಲಿ ಸ್ಕೂಲ್ ಅವ್ರಿಗೆ ತೊಗೊಂಡು ಹೋಗಿ.
ಎಲ್ಲಿಂದ ಬರ್ತಾ ಇದ್ದೀರಿ ನೀವು?
ನಾವೀಗ ಇಲ್ಲಿ ಇದರಿಂದ ಹೊಂಟೇನ್ರಿ ನಾ ಈಗ ಎಣ್ಣೆ ದೋಸೆ ಇದ್ರ ಶರಣನಗರ.
ಹಾಂ ಹಾಂ.
ಶರಣನಗರಿಂದ ಹುಡುಗರು ತೊಗೊಂಡು ಹೊಂಟೇನಿ ರೀ. ಬಂದು ಆ ಹುಡುಗರು ತೊಗೊಂಡು ಬರ್ಬೇಕನ್ನೋದು ಕರೆಂಟ್ ಹಿಡಿತಾರೆ ಹುಡುಗಿ.
ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಭಾಳ ವಿಷಾದಕರ. ಬಸ್ನಲ್ಲಿ ಹುಡುಗರು ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮೇಲಿಂದ ವೈರ್ ಕಡಿದು ಬಸ್ಸಿಗೆ ಟಚ್ ಆಗಿದೆ. ಆ ಬಸ್ಸಿಗೆ ಟಚ್ ಆದಾಗ ಅಲ್ಲಿರ್ತಕ್ಕಂಥ ಹುಡುಗನಿಗೆ ಕಳಿಸ್ಲಿಕ್ಕೆ ಬಂದಂಥ ತಾಯಿಗೆ ಅರ್ಥಿಂಗಾಗಿ ಎರಡು ಕಾಲು ಮತ್ತು ಕೈ ಸುಟ್ಟಿವೆ. ಹುಡುಗನಿಗೂ ಕೂಡ ಕಾಲು ಸುಟ್ಟಿದೆ. ಈ ಭಾಗ್ಯಶ್ರೀ ಅನ್ನೋ ಹೆಣ್ಮಗಳು ವಿಧವೆ, ಗಂಡಿಲ್ಲ, ಎರಡೇ ಮಕ್ಕಳನ್ನು ತೆಗೆದುಕೊಂಡು ಜೀವನ ಮಾಡ್ತಕ್ಕಂಥ, ಆಕೆ ಉಪಜೀವನ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಮತ್ತು ಮಗ ಬುದ್ಧಿಮಾಂದ್ಯ ಮಗನಿಗೆ ತಗುಲಿದ್ದು ಭಾಳ ವಿಷಾದಕರ.
ಆಯುಷ್ ಆಯುಷ್ ಸರ್.
ಈಗಾಗಲೇ ಕಮಿಷನರವರು ನಾವು ಬಂದು ಭೇಟಿಯಾಗಿದ್ದೀವಿ. KEB ಅವರು ಕೂಡ ಹೇಳಿದ್ದೀನಿ, ಅವ್ರಿಗೇನಾದರೂ ಸೂಕ್ತವಾದಂಥ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಭಗವಂತನಲ್ಲಿ ಪ್ರಾರ್ಥನೆ, ತಕ್ಷಣ ಗುಣಮುಖ ಆಗಲಿ ಅಂತ ಹೇಳಿ ಇದು ಆಗಬಾರ್ದು.
ಸರ್, ಪರಿಹಾರ ಸಿಕ್ಕಿದ್ರೆ ಅದು ಲೈಫ್ ರಿಟರ್ನ್ ಬರಲ್ಲ.
ಮತ್ತು ಏನು ಯಾರು ತಪ್ಪಿಸ್ತಾರ KEB ಅವರು ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಈಗಾಗಲೇ ಮಂತ್ರಿಗಳಿಗೆ ಮಾತಾಡ್ತೀನಿ, ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾತಾಡ್ತೀನಿ. ಅವ್ರ ಮೇಲೆ ತಕ್ಷಣ ಕ್ರಮ ಆಗಬೇಕು. ಯಾಕಂದರೆ ರಾಜಾರೋಷವಾಗಿ ರೋಡಿನಲ್ಲಿ ವೈರ್ ಕಡಿದು ಬೀಳ್ತದಂತಂದ್ರೆ ಇದು ಭಾಳ ಭಾಳ ತಪ್ಪು. ಇದ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ.
ಸರ್, ಲಾಸ್ಟ್ ವೀಕ್ ಒಂದು ಇನ್ಸಿಡೆಂಟ್ ಆಗ್ಯದ ಹಿಂಗೆ, ಮಹಾರಾಜ ಹೋಟೆಲ್ ಬಲೆ ಮುಂದ ಒಂದ್ ಹುಡುಗ ಸತ್ತಾನ. ಏನ್ ಆಕ್ಷನ್ ತಗೊಂಡ್ರಿ?
ಇಲ್ಲ, ನಾವು ಅವ್ರಿಗೆ ನೋಟಿಸ್ ಕೊಡ್ಸಿದ್ದದು ಗೌರ್ಮೆಂಟ್ ಕಡೆದು, ಮತ್ತು ಅವ್ರ ಮಕ್ಕಳಿಗೂ ಕೂಡ ಪರಿಹಾರ ಸರ್ಕಾರದಿಂದ ಕೊಟ್ಟದ, ಮುಖ್ಯಮಂತ್ರಿ ಪರಿಹಾರನೂ ಕೊಡಿಸೀವಿ. ಅದಕ್ಕೆ ಇವ್ರ ಮ್ಯಾಗನೂ ಇಮಿಡಿಯೇಟ್ ಏನಪ್ಪ ಅಂದ್ರೆ ಯಾವ
ಸರ್, ಭಾಳ
ಸರ್,
ತಪ್ಪಿಸ್ತಾನ ಸಂಬಂಧಪಟ್ಟವನಿಗೆ ಸಸ್ಪೆಂಡ್ ಮಾಡತ್ತೆ ಹೇಳ್ತೀನಿ.
ಘಟನೆ ಆಗೋದು ಪರಿಹಾರ ಕೊಡೋದೇ ನಡೆದ ಸರ್. ಅದಕ್ಕೆ KEBದವ್ರಿಗೆ ಶಿಸ್ತಿನ ಕ್ರಮ ಕೈಗೊಳ್ಬೇಕಲ್ಲ ಸರ್.
ಇಲ್ಲ, ಸಸ್ಪೆಂಡ್ ಮಾಡತ್ತೆ ಹೇಳ್ತೀನಿ, ಯಾರಾಕಿರ್ಲಕ್ಕ ಅದ್ರಾಗ ಏನು ಪ್ರಶ್ನೆನೇ ಇಲ್ಲ.
ಬುದ್ಧಿಮಂದಿ
ಆರಿಫ್ ಹೋಟೆಲ್ ಎದುರುಗಡೆ ಒಬ್ಬ ಹುಡುಗಿಗೆ, ಭಾಗ್ಯಶ್ರೀ ಅಮ್ಮ ಹುಡುಗಿಗೆ
ಹುಡುಗರು ಸರ್ ಅದು ಇಲ್ಲಿ.
ಒಂದು ಕರೆಂಟ್ ಶಾಕ್ ಹತ್ತೋ ಮೂಲಕ ಆಕಿನ ಜೀವಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ. ಈ ಹುಡುಗಿ ತುಂಬ ಸೀರಿಯಸ್ ಆಗಿದ್ದಾಳೆ. ಹುಡುಗಿ ತಮ್ಮ ಮಗನಿಗೆ ಸ್ಕೂಲ್ ಬಸ್ಸಿನಲ್ಲಿ ಬಿಡೋಕೆ ಬಂದಾಗ KEBದು ವೈರಿಗೆ ಜೊತೆ ಒಂದು ಕೇಬಲ್ ವೈರ್, ಅದು ಇಂಟರ್ನೆಟ್ ವೈರ್ ಇದೆ, ಆ ಇಂಟರ್ನೆಟ್ ವೈರ್ ಕಟ್ ಆಗಿಬಿಟ್ಟು ಮೇನ್ ಏನು KEBದು ಎಲೆಕ್ಟ್ರಿಕ್ ಬೋರ್ಡ್ ಇದೆ, ಆ ಬೋರ್ಡಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಆ ಬಸ್ಸಿಗೆ ವೈರ್ ಜಾಯಿಂಟ್ ಆಗಿಬಿಟ್ಟು ಇಮಿಡಿಯೇಟ್ ಆ ಹುಡುಗಿ ಬಸ್ಸಿಗೆ ಟಚ್ ಮಾಡಿದ ತಕ್ಷಣ ಕೈಗೆ ಬೆಂಕಿ ಮತ್ತು ಕಾಲಿಗೆ ಬೆಂಕಿ ಹಾಕ್ಬಿಟ್ಟು ಈಕೆ ಸೀರಿಯಸ್ಲಿ ಇಂಜೂರ್ಡ್ ಆಗಿದ್ದಾಳೆ. ಆಕೆಗೆ ಈಗ ಸದ್ಯಕ್ಕೆ ಸನ್ರೈಸ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋ ಕೆಲಸ ಮಾಡಿದ್ದಾರೆ ಸಾರ್ವಜನಿಕರು. ನಾವು ಈ ಸ್ಥಳದಲ್ಲಿ ಬಂದು ಪರಿಶೀಲನೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದೇನೆಂದರೆ, ಇದು ಇಂಟರ್ನೆಟ್ ವೈರ್ ಏನು ಕಟ್ಟಾಗಿತ್ತು, ಆ ಕಟ್ಟಾಗಿದ್ದ ವೈರ್ ಮೂಲಕ KEB wire ಜೊತೆ ಅಟ್ಯಾಚ್ ಆಗಿದ್ದ ಕಾರಣಕ್ಕಾಗಿ ಈ ಬಸ್ಸಿಗೆ ಇದು ಆಘಾತ ಆಗಿದೆ. ಅದಕ್ಕೆ ನಾವು KEB ಹಾಗೂ ಇಂಟರ್ನೆಟ್ ವೈರ್ದ ಯಾರು ಅದಕ್ಕೆ ಜಿಮ್ಮೆದಾರಿ ಇದ್ದಾರೆ, ಯಾರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವ್ರ ಮ್ಯಾಗೆ ಇದು ಕ್ರಮ ಆಗಬೇಕು. ಸೂಕ್ತ ಕ್ರಮ ಕೈಗೊಂಡು ಅವರಿಗೆ ಇನ್ನು ಮುಂದೆ ಈ ಥರ ಘಟನೆಗಳು ಆಗಲಾರ್ದಂಗೆ ಜೆಸ್ಕಾಮು ಹಾಗೂ ಮತ್ತು ಆ ಇಂಟರ್ನೆಟ್ ಏನು ಕೇಬಲ್ ಇದ್ದಾರೆ, ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ದವರಿಗೆ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ KEB MD ಹಾಗೂ ಏನಿದು ಕೇಬಲ್ ಅಸೋಸಿಯೇಷನ್ ಇದೆಯಲ್ಲ, ಅವ್ರ ಮೂಲಕ ಅವ್ರ ಮೇಲೆ ಒಂದು ಸೂಕ್ತ ಕ್ರಮ ಕೈಗೊಳ್ಬೇಕಂತ ನಮ್ಮ ಈ ಸಾರ್ವಜನಿಕರ ಪರವಾಗಿ ನಾನು ಕೇಳ್ಕೊತೇನೆ.
ಸರಿ.